ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಸಮಸ್ಯೆಗಳ ಮಧ್ಯದಲ್ಲಿ ಹುಡುಕಿ ಬರುವ ದೇವರು. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೆಯ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ವಚನ. ಅಷ್ಟರಲ್ಲಿ ದೋಣಿಯು ಭೂಮಿಗೆ ಬಹುದೂರ ಹೋಗಿತ್ತು ಮತ್ತು ಎದುರುಗಾಳಿ ಬೀಸುತ್ತಿದ್ದರಿಂದ ತೆರೆಗಳ ಬಡಿತಕ್ಕೆ ಸಿಕ್ಕಿ ಒದ್ದಾಡುತ್ತಿತ್ತು. ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗ ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂಥ ವಾಕ್ಯ ಭಾಗ. ಈ ಸಂಭವವನ್ನು ಪೂರ್ತಿಯಾಗಿ ಓದಿ ನೋಡ್ರಿ, ಎಲ್ಲೆಲ್ಲೂ ಕತ್ತಲು ಆವರಿಸಿದೆ. ಯೇಸುವಿನ ಶಿಷ್ಯರು ಮಾತ್ರ ಹಡಗನ್ನ ಹತ್ತಿ ಪ್ರಯಾಣ ಮಾಡುತ್ತಿದ್ದರು. ಆ ಪ್ರಯಾಣ ಕತ್ತಲೆಯ ಪ್ರಯಾಣವಾಗಿತ್ತು, ಅಪಾಯಕರವಾದಂಥ ಪ್ರಯಾಣವೂ ಆಗಿತ್ತು. ಬಿರುಗಾಳಿ ಬೀಸುತ್ತಿದ್ದರಿಂದ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿತ್ತು. ಒಂದು ಹರದಾರಿಯಷ್ಟು ದೂರ ಹುಟ್ಟು ಹಾಕುತ್ತಾ ಸಾಗಿದ ಅವರು ಸೋತು ಹೋಗ್ಬಿಟ್ರು. ಅಯ್ಯೋ, ನಮ್ಮ ಜೀವನ ಅಷ್ಟೇ, ನಾವು ಸತ್ತು ಹೋಗಿ ಬಿಡುತ್ತೇವೆಂಬುದಾಗಿ ನೆನೆಸಿದರು. ಪ್ರೀತಿಯುಳ್ಳ ದೈವ ಜನರೇ, ನಿಮ್ಮ ಜೀವಿತದಲ್ಲಿ ಸಹ ಕತ್ತಲೆಯ ಅನುಭವ ಉಂಟಾಗಿದೆಯಾ? ಓ ಸ್ತೋತ್ರ, ಕತ್ತಲು ನಿಮ್ಮ ಜೀವಿತವನ್ನ ಆವರಿಸಿಕೊಂಡಿದ್ದೀಯಾ? ನಂಬಿಕೆ ಇಲ್ಲದಂಥ ಪರಿಸ್ಥಿತಿ ನಿಮಗೆ ಉಂಟಾಗುತ್ತಿದೆಯಾ? ನಿಮ್ಮ ಬಾಳಿನ ಹಡಗು ಓ ಸ್ತೋತ್ರ ಅದು ಅಲ್ಲೋಲ ಕಲ್ಲೋಲವಾಗಿದೆಯಾ? ಕಳವಳ ಗೊಂದಲದ ಪರಿಸ್ಥಿತಿ ನಿಮಗೆ ಉಂಟಾಗಿದೆಯಾ? ಅಂದು ಶಿಷ್ಯರು ಒಂಟಿಯಾಗಿ ಪ್ರಯಾಣ ಮಾಡುತ್ತಾ ಇದ್ದದ್ದನ್ನ ಕರ್ತನ ಅರ್ಥ ಮಾಡಿಕೊಂಡ್ರು. ಆ ಬಿರುಗಾಳಿ ಗೊತ್ತಾಯಿತು, ಓ ಸ್ತೋತ್ರ, ಅವರು ಕಷ್ಟಪಡೋದು ಗೊತ್ತಾಯಿತು. ಆ ಸಮಯದಲ್ಲಿ ಯೇಸು ಸ್ವಾಮಿ ಏನು ಮಾಡಿದ್ರು ಗೊತ್ತಾ? ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದರು. ನೀವು ಸಮಸ್ಯೆಗಳ ಮಧ್ಯದಲ್ಲಿ ಬಿದ್ದು ಒದ್ದಾಡುವಾಗ ಸ್ವಾಮಿ ಅದನ್ನು ನೋಡಿ ಸುಮ್ಮನಿರುವವರಲ್ಲ, ನಿನ್ನ ಕಡೆ ಬರುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇಂದು ನಿನಗಿರುವ ಸಮಸ್ಯೆಗಳ ಮಧ್ಯದಲ್ಲಿ ಕರ್ತನು ನಿಮ್ಮನ್ನು ಹುಡುಕಿ ಬರುವಂಥವರಾಗಿದ್ದಾರೆ. ನಿನಗೆ ಸಹಾಯ ಮಾಡಿ ನಿನ್ನ ಹೋರಾಟಗಳನ್ನು ಮಾರ್ಪಡಿಸಲು ನಿನ್ನ ಸಮೀಪಕ್ಕೆ ಬರುತ್ತಿದ್ದಾರೆ. ಅವರು ಸಮೀಪಕ್ಕೆ ಮಾತ್ರವೇ ದೇವರಾಗಿದ್ದಾರೋ? ನೋ, ಅವರು ದೂರಕ್ಕೂ ದೇವರಲ್ಲವೇ? ದೂರದಿಂದಲೇ ನೀನು ಮಾಡುವ ಪ್ರಾರ್ಥನೆಯನ್ನ ಆತನು ಕೇಳಿ ನಿನ್ನ ಸಮೀಪಕ್ಕೆ ಬರುತ್ತಾರೆ. ನಂಬಿಕೆ ಇಲ್ಲವಲ್ಲ ಎಂಬ ಪರಿಸ್ಥಿತಿಯಲ್ಲಿ ಇರುವಾಗ ಓ ಸ್ತೋತ್ರ, ನಂಬಿಕೆಯನ್ನು ಉಂಟು ಮಾಡಲು ದೇವರು ನಿಮ್ಮ ಬಳಿ ಬರುತ್ತಾರೆ. ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಏನು ಪ್ರಯೋಜನ ಇಲ್ಲ ಎಂಬುದಾಗಿ ಅಂದುಕೊಂಡಿರುವೆಯ, ಯೇಸು ಸ್ವಾಮಿ ನಿನ್ನ ಬಳಿಗೆ ಬರುತ್ತಿದ್ದಾರೆ. ಓ ಸ್ತೋತ್ರ, ನಿನ್ನ ಸಮಸ್ಯೆಗಳ ಮಧ್ಯದಲ್ಲಿ ನೀನು ಮುಳುಗುವ ವೇಳೆಯಲ್ಲಿ ನಿನ್ನ ಸಮಸ್ಯೆಯ ಮೇಲೆ ಅವರು ನಡೆದು ಬರುವಂತಹ ದೇವರು. ಓ ಸ್ತೋತ್ರ, ನಮ್ಮ ದೇವರು ಆಕಾಶ ಮಂಡಲವನ್ನ ವಿಶಾಲಪಡಿಸಿದಂಥ ದೇವರು. ಆಕಾಶವನ್ನ ಏರಿ ಇಳಿದವರು ಯಾರು? ಮುಷ್ಟಿಯಲ್ಲಿ ಗಾಳಿಯನ್ನ ಓ ಸ್ತೋತ್ರ ಹಿಡಿದುಕೊಂಡಿರುವವರು ಯಾರು? ತನ್ನ ಬಟ್ಟೆಯಲ್ಲಿ ನೀರಿನ ಮೂಟೆ ಕಟ್ಟಿಕೊಂಡಿರುವವರು ಯಾರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಯಾರು ಅವರು? ಬೇರೆ ಯಾರು ಅಲ್ಲ, ಅವರೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಪ್ರೀತಿಯುಳ್ಳ ದೇವಜನರೇ, ಇದನ್ನು ದೃಢವಾಗಿ ತಿಳಿದುಕೊಳ್ಳ್ರೆ. ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಸಮಸ್ಯೆಗಳು ದೊಡ್ಡದಾಗಿ ಕಾಣಬಹುದಾ? ಆದರೆ ದೇವರು ನೋಡುವಾಗ ಅವು ಏನು ಇಲ್ಲ ರೀ. ಏಕೆಂದರೆ ಸ್ತೋತ್ರ, ನಿಮ್ಮನ್ನು ಕಳವಳಪಡಿಸುತ್ತಿರುವ ಸಮುದ್ರದ ಅಲೆಗಳು ಆದರೂ, ಬಿರುಸಾಗಿ ಬೀಸುತ್ತಿರುವ ಬಿರುಗಾಳಿ ಆಗಿದ್ದರೂ, ಬೇರೆ ಯಾವುದೇ ಆದ ಸಮಸ್ಯೆಗಳಾಗಿದ್ದರೂ ಸಹ ಓ ಸ್ತೋತ್ರ, ಅವೆಲ್ಲವೂ ಯೇಸು ಸ್ವಾಮಿಯ ಕಾಲ ಕೆಳಗೆ ಹಾಕಲ್ಪಟ್ಟಿದೆ. ಅವರು ಒಂದು ಮಾತು ನೋಡಿದ್ರೆ ಎಲ್ಲ ಶಾಂತವಾಗಲಿಕ್ಕಿದೆ. ಸಮಸ್ಯೆಗಳನ್ನು ದೇವರು ಕರ್ತನ ಕಾಲು ಕೆಳಗೆ ತುಳಿದು ಅವರು ಬಿಟ್ಟಿದ್ದಾರೆ. ಹೇಗೆ ಸೈತಾನನ ತಲೆಯನ್ನು ಜಜ್ಜಿ ಹಾಕಿದ್ದಾರೋ ಹಾಗೆ ನಿನ್ನ ಸಮಸ್ಯೆಯನ್ನು ಅವರು ತುಳಿದು ಬಿಟ್ಟಿದ್ದಾರೆ. ಇನ್ನು ಮುಂದೆ ನೀನು ಜಯದ ಮೇಲೆ ಜಯವನ್ನ ಹೊಂದಲಿಕ್ಕಿದ್ದೀಯ. ಲೋಕದಲ್ಲಿರುವವನಿಗಿಂತ ನಿನ್ನೊಳಗಿರುವಂಥ ದೇವರು ದೊಡ್ಡವರ. ಅಲೆಗಳಿಗಿಂತಲೂ ನಿನ್ನ ಎಲ್ಲ ಸಮಸ್ಯೆಗಳಿಗಿಂತಲೂ ನಿನ್ನ ರೋಗಗಳಿಗಿಂತಲೂ ಅವರು ಬಹಳ ದೊಡ್ಡವರಾದ ದೇವರ. ಮೊರೆಯಬೇಡ, ಸುಮ್ಮನಿರು ಎಂಬುದಾಗಿ ಹೇಳಿದಾಗ ಹೇಗೆ ಬಿರುಗಾಳಿ ಸಮುದ್ರ ಶಾಂತವಾಯಿತೋ ಅದೇ ವಿಧದಲ್ಲಿ ನಿನ್ನ ಜೀವಿತದಲ್ಲಿ ಇವತ್ತು ಕರ್ತನು ನುಡಿಯಲಿಕ್ಕಿದ್ದಾರೆ. ಎಲ್ಲ ಕಾರ್ಯಗಳು ಶಾಂತವಾಗಲಿಕ್ಕಿದೆ. ಹಾಗಿರುವುದಾದರೆ ನಿನ್ನ ಸಮಸ್ಯೆಗಳ ಮಧ್ಯದಲ್ಲಿ ಕರ್ತನು ನಿಮ್ಮನ್ನು ಹುಡುಕಿಕೊಂಡು ಬರುವಂಥ ದೇವರಾಗಿದ್ದಾರೆ. ಈ ಕ್ಷಣವೇ ದೇವರನ್ನ ಕರೆಯಿರಿ. ಏಸಪ್ಪ, ನನ್ನ ಕುಟುಂಬದಲ್ಲಿ ಬಂದ್ರೆ, ನನ್ನ ಜೀವಿತದಲ್ಲಿ ಬಂದ್ರೆ, ನನ್ನ ಜೀವಿತ ಬಹಳ ಸೋತು ಹೋಗಿದ್ದೇನೆ, ಕುಗ್ಗಿ ಹೋಗಿದ್ದೇನೆ, ಏನು ಮಾಡುವುದು ನನಗೆ ಗೊತ್ತಿಲ್ಲ, ನನಗೊಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ಕರ್ತನು ಇವತ್ತು ನಿಮ್ಮ ಜೀವಿತದಲ್ಲಿ ಹಲ್ಲೆಲೂಯ ಒಂದು ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಮ್ಮ ಸಮಸ್ಯೆಗಳ ಮಧ್ಯದಲ್ಲಿ ನಾವು ದೇವರೇ ಸಿಕ್ಕಿ ಒದ್ದಾಡುತ್ತಿರುವಾಗ ದೇವರೇ, ಅದು ರಾತ್ರಿಯ ನಾಲ್ಕನೇ ಜಾವವಾದರೂ ಅಪ್ಪ ನಮ್ಮನ್ನು ಪ್ರೀತಿಸಿ ದೇವರೇ ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ನಮ್ಮನ್ನು ಹುಡುಕಿಕೊಂಡು ಬಂದು ನಮಗೆ ಅದ್ಭುತವನ್ನು ಮಾಡುವ ದೇವರು ನೀವಾಗಿದ್ದೀರ.
ಅದಕ್ಕಾಗಿ ನಿಮಗೆ ಸ್ತೋತ್ರ. ವಿಶೇಷವಾಗಿ ಈ ದಿನ ನಾವು ನಿಮ್ಮ ವಚನವನ್ನು ಧ್ಯಾನಿಸಿದ ಹಾಗೆ ಯೇಸುವಿನ ನಾಮದಲ್ಲಿ ಯಾರೆಲ್ಲ ಸಮಸ್ಯೆಗಳ ಜಂಜಾಟದಲ್ಲಿ ಸಿಕ್ಕಿ ಒದ್ದಾಡುತ್ತಾ ಇದ್ದಾರೋ ಅವರೆಲ್ಲರಿಗೂ ನಿಮ್ಮ ಸಹಾಯ ಉಂಟಾಗಲಿ. ನಿನ್ನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲಿ ಸ್ವಾಮಿ. ಈ ಹೊಸ ದಿನಕ್ಕಾಗಿ ಕೂಡ ಸ್ತೋತ್ರ. ಈ ದಿನ ಅದ್ಭುತವಾಗಿ ನಡೆಸ್ರಿ ದೇವರೇ ಅಪ್ಪ. ವಿಶೇಷವಾಗಿ ಕೆಲಸಕ್ಕೆ ಹೋಗುವಾಗ ಬರುವಾಗ ನಿನ್ನ ಮಕ್ಕಳ ಜೊತೆಯಲ್ಲಿರ್ರಿ. ಅವ್ರು ಮಾಡುವ ಎಲ್ಲ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಸಮಸ್ಯೆಗಳ ಮಧ್ಯದಲ್ಲಿ ಕರ್ತನು ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮ್ಮ ಜೀವಿತದಲ್ಲಿ ಕೂಡ ಒಂದು ಅದ್ಭುತವನ್ನು ಮಾಡುತ್ತಾರೆ. ಭಯಪಡಬೇಡ್ರಿ, ಚಿಂತೆ ಪಡಬೇಡ್ರಿ, ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.